ಗಮನಿಸಿ, ಇತ್ತೀಚೆಗೆ ಕೆಲವು ಅಪರಿಚಿತ ವ್ಯಕ್ತಿಗಳು ನಮ್ಮ ಭೀಮ ಹೆಜ್ಜೆ ನ್ಯೂಸ್ ಚಾನೆಲ್ ಹೆಸರು ಬಳಸಿಕೊಂಡು ಸಾರ್ವಜನಿಕರನ್ನು ತಪ್ಪು ದಾರಿಗೆಳೆದು ಕಚೇರಿಗಳಲ್ಲಿ ಅಥವಾ ವಿವಿಧ ಸ್ಥಳಗಳಲ್ಲಿ ತೊಂದರೆ ಕೊಡಲು ಹಾಗೂ ಹಣ ವಸೂಲಿಗೆ ಪ್ರಯತ್ನಿಸುತ್ತಿದ್ದಾರೆ ಎಂಬ ಮಾಹಿತಿ ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಸ್ಪಷ್ಟಪಡಿಸಲು ನಾವು ಸಾರ್ವಜನಿಕರಿಗೆ ತಿಳಿಸಬೇಕಿರುವುದು ಏನೆಂದರೆ, ನಮ್ಮ ಭೀಮ ಹೆಜ್ಜೆ ನ್ಯೂಸ್ ಚಾನೆಲ್ ಯಾವುದೇ ವರದಿಗಾರರು ಅಥವಾ ಪ್ರತಿನಿಧಿಗಳು ಈ ರೀತಿಯ ಅನೈತಿಕ ಕ್ರಿಯೆಯಲ್ಲಿ ಭಾಗಿಯಾಗಿಲ್ಲ ಮತ್ತು ಭಾಗಿಯಾಗುವುದಿಲ್ಲ. ನಮ್ಮ ಚಾನಲ್ ಸದಾ ಜನರ ಹಿತಕ್ಕಾಗಿ ಮಾತ್ರ ಕಾರ್ಯನಿರ್ವಹಿಸುತ್ತದೆ. ಯಾರಾದರೂ ನಮ್ಮ ಭೀಮ ಹೆಜ್ಜೆ ನ್ಯೂಸ್ ಚಾನಲ್ ಹೆಸರಿನಲ್ಲಿ ಸಂಪರ್ಕಿಸಿ ತೊಂದರೆ ಕೊಡುವುದಾದರೂ ಹಣ ವಸೂಲಿಗೆ ಪ್ರಯತ್ನಿಸುವುದಾದರೂ ಕಂಡುಬಂದರೆ ತಕ್ಷಣ ದಯವಿಟ್ಟು ಕೆಳಗಿನ ದೂರವಾಣಿ ಸಂಖ್ಯೆಗೆ ಅಥವಾ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಲು ವಿನಂತಿಸುತ್ತೇನೆ. ಜನಸಾಮಾನ್ಯರ ವಿಶ್ವಾಸವನ್ನು ಕಾಪಾಡಿಕೊಳ್ಳುವುದು ನಮ್ಮ ಮೊದಲ ಆದ್ಯತೆ. ಆದ್ದರಿಂದ ತಪ್ಪು ಮಾಹಿತಿಯಿಂದ ಎಚ್ಚರಿಕೆ ವಹಿಸಿ ನಿಜವಾದ ವರದಿಗಾರರನ್ನು ಗುರುತಿಸಲು ಪ್ರಯತ್ನಿಸಿ. ನಮ್ಮ ಭೀಮ ಹೆಜ್ಜೆ ನ್ಯೂಸ್ ಯಾವ ಸಂದರ್ಭದಲ್ಲಿಯೂ ಹಣ ವಸೂಲಿಗೆ ಅಥವಾ ಅನೈತಿಕ ಕೃತ್ಯಗಳಿಗೆ ಸಂಬಂಧಪಟ್ಟಿಲ್ಲವೆಂದು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತೇವೆ.
ನಮಸ್ತೆ ಸರ್. ಇವತ್ತಿನ ದಿವಸ ನಮ್ಮ ಭೀಮ ಹೆಜ್ಜೆ ಹೆಸರು ಹೇಳ್ಕೊಂಡು ಸರ್, ಯಾವುದೊಬ್ಬ ಅಪರಿಚಿತ ವ್ಯಕ್ತಿ ತಮ್ಮ ಡಿ ಗ್ರೂಪ್ ಸಿಬ್ಬಂದಿಯೊಂದಿಗೆ, ಅದು ಮಹಿಳಾ ಸಿಬ್ಬಂದಿಯೊಂದಿಗೆ ಆ, ಅಬ್- ಅಸಭ್ಯ ವರ್ತನೆ ಮಾಡಿದಾರೆ ಸರ್. ಅದಕ್ಕೋಸ್ಕರ ತಮ್ಮ ಗಮನಕ್ಕೂ ಬಂದಿರ್ಬೋದು ಅಥವಾ ಅವರು ತಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿರ್ಬೋದು ಸರ್. ಆ, ನಾವು ಹೇಳೋದಾಗೆ ಸರ್, ಯಾವುದೇ ರೀತಿ ನಮ್ಮ ರಿಪೋರ್ಟ್ಸ್ ಆಗಲಿ ಅಥವಾ ನಮ್ಮ ಆ, ಭೀಮ ಹೆಜ್ಜೆ ಮೀಡಿಯಾ ವತಿಯಿಂದ ಯಾರೂ ಬಂದಿಲ್ಲ ಸರ್, ಮತ್ತು ಆ ರೀತಿ ಮಾಡಿರೋದಿಲ್ಲ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇದು ಮಾಡ್ತೀರಿ ಸರ್?
ಸೊ ಇವತ್ತು ತಾವು ಹೇಳಿದ ಹಾಗೆ ಬೆಳಿಗ್ಗೆ ಸುಮಾರು ಒಂಬತ್ತರಿಂದ ಒಂಬತ್ತುವರೆ ಗಂಟೆ ಟೈಮಲ್ಲಿ ನಮ್ಮ ಲೇಬರ್ ರೂಮು ಮತ್ತು ನಮ್ಮ ಪಿ ಎನ್ ಸಿ ವಾರ್ಡಲ್ಲಿ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ಸುಮಾರು ಮೂವತ್ತರಿಂದ ಮೂವತ್ತು ವ- ವ- ಐದು ವರ್ಷದ ಒಂದು ಅಪರಿಚಿತ ವ್ಯಕ್ತಿ ಬಂದುಬಿಟ್ಟು, ನಾನು ಮೀಡಿಯಾದವನಿದ್ದೀನಿ, ನಾನು ಮತ್ತು ಭೀಮ್ ಹೆಜ್ಜೆ ನಮ್ಮ ನಮ್ಮ ಪರಿಚಿತರು, ನಾ ಅಲ್ಲಿಂದ ಬಂದೀನಿ ಅಂತ ಹೇಳ್ಕೊಂಡು ಬಂದುಬಿಟ್ಟು ನಮ್ಮ ಮಹಿಳಾ ಗ್ರೂಪ್ ಡಿ ಸಿಬ್ಬಂದಿ ಅವ್ರ ಜೊತೆಗೆ ಸ ಅಸಭ್ಯವಾಗಿ ವರ್ತನೆ ಮಾಡಿಬಿಟ್ಟು ಎಲ್ಲರಿಗೂ ತೊ- ತೊಂದರೆ ಕೊಟ್ಟು ಹೋಗಿರ್ ಹೋಗಿರ್ತಾರೆ. ಸೊ ನಮ್ಮ ಗ್ರೂಪ್ ಡಿ ಸಿಬ್ಬಂದಿ ಬಂದುಬಿಟ್ಟು ಇದ್ರ ಬಗ್ಗೆ ನಮ್ಗೆ ಗಮನ ತಂದಿರ್ತಾರೆ. ಅದೇ ರೀತಿಯಾಗಿ ತಮ್ಮನ್ನು ಕರೆಸ್ಬಿಟ್ಟು ಕೇಳಲಾಗಿ ಅಂತ ಯಾವ ವ್ಯಕ್ತಿ ನಮ್ಮ ನ್ಯೂಸ್ ಚಾನಲ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಖಂಡಿತ ಇದನ್ನು ನಾವು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ಇದರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟು ಮತ್ತೆ ಕಾನೂನು ರೀತಿ ಕ್ರಮ ತಗೋಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ ಸರ್ ನಾವು.
ಆಯ್ತು ಸರ್, ಈಗ ತಮ್ಮ ಗಮನಕ್ಕಂತೂ ಬಂದಿದೆ. ಈಗ ಆ, ಮುಂದೆ ಇದೇ ರೀತಿ ಆ, ಯಾವುದೇ ರೀತಿಯ ನಮ್ಮ ವ್ಯಕ್ತಿ ಬಂದ್ರೂ ತಾವು ನಮ್ಮ ಗಮನಕ್ಕೆ ತರಬೇಕು. ಅದಲ್ಲದೆ ನಮ್ಮ ನ್ಯೂಸ್ ರಿಪೋರ್ಟರ್ ಯಾರು ಬರಲಾರ್ದೆ ಇನ್ನೊಬ್ಬರು ಅಪರಿಚಿತರು ನಮ್ಮ ಹೆಸರು ಹಿಡ್ಕೊಂಡು ಬಂದ್ರೆ ತಾವು ಯಾವ ರೀತಿ ಕ್ರ- ಕ್ರಮ ಕೈಗೊಳ್ತೀರಿ, ತಾವು ಕೈಗೊಳ್ಬೋದು ಅಂತೇಳಿ ಮೊದಲು ಕೇಳ್ಬೋದು ಸರ್. ಧನ್ಯವಾದಗಳು.
Thank you for tuning in to Bhima Hejje News.